ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಪತ್ರಕರ್ತರ ಕೆಲಸ, ಮೀಡಿಯಾದವ್ರ ಕೆಲಸ. ಸೋಷಿಯಲ್ ಮೀಡಿಯಾ ಇವತ್ತು ಸ್ಟ್ರಾಂಗಾಗಿ ಹೋಗ್ತಾ ಇದೆ. ಇವತ್ತು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗಾಗಿ ಹೋಗ್ತಾ ಇರೋದು ಪದ್ಯ
ಆಗಿರ್ತಕ್ಕಂತಹ ಇದೆ. ಅದೇ ತರನೇ ಬಯಸ್ತಾ.
ಬಿಡಿ, ಪರವಾಗಿಲ್ಲ ಬಿಡಿ ಸರ್. ನೀನು ಬಾಪ್ಪ, ನೀನ ಬಾಪ್ಪ, ನೀನು ತುಂಬ ವಿಶ್ವಾಸಿ, ಆತ್ಮವಿಶ್ವಾಸಿ ಸ್ನೇಹಿತ.
ಇರ್ತಕ್ಕಂಥ ಎಲ್ಲ ನನ್ನ ಗಣ್ಯಾತಿ ಗಣ್ಯತಿಗಳಿಗೆ ನನ್ನ ಮತ್ತೊಮ್ಮೆ ನನ್ನ ನಮಸ್ಕಾರಗಳು ತಿಳಿಸುತ್ತಾ, ತಡವಾಗಿ ನಮ್ಮ ಹೆಸರು ಸರ್ ಸತ್ಯಣ್ಣವರು ಬಂದಿದ್ದಾರೆ.
ಸತ್ಯನೇ ಸತ್ಯನೇ.
ಅವರು ಕೂಡ ನಮಗೆ ಇಲ್ಲಿವರೆಗಾಗಿ ನಮಗೆ ಸಹಕಾರವನ್ನು ಕೊಟ್ಕೊಂಬಂದಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಪ್ರಭಾಕರು ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾ ಮತ್ತು ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಸಹಕರಿಸಿ ನನಗೆ ಎರಡು ಮಾತನ್ನು ಮಾಡೋದಕ್ಕೆ ಮಾತಾಡಲೇಬೇಕು ಅಂತ ಹೇಳಿ ಇವತ್ತು ನನಗೆ ಹೇಳಿದಾಗ ನಾನು ಹೇಳಬೇಕಾದಂಥ ಸಂದರ್ಶ. ಯಾಕೆಂದರೆ ಇವತ್ತು ಪತ್ರಕರ್ತರಿಗೆ ಏನಾಗಿದೆ, ಇವತ್ತೊಂದು ಪ ಇವತ್ತು ನೋಡ್ತಾ ಇದ್ದೀರಾ, ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ, ಪೇಪರ್ನಲ್ಲಿ ನೋಡ್ತಾ ಇದ್ದೀರಾ. ಇವತ್ತು ಪತ್ರಿಕೆ ಅಂತ ಅಂದರೆ ಒಂದು ದೂರ ಹೋಗ್ತಕ್ಕಂಥ ಕೆಲಸವಲ್ಲ, ಎಲ್ಲರಲ್ಲೂ ಸಾಮಾಜಿಕ ಸೇವೆ ಸಾಮಾಜಿಕ ಸೇವೆಯನ್ನು ಕೆಲಸ ಮಾಡ್ತಕ್ಕಂಥದ್ದು ಪತ್ರಿಕಾ ಧರ್ಮ.
ಒಂದು ಫಂಕ್ಷನಲ್ಲಿ ಒಂದು ಐದು ನಿಮಿಷ.
ಮೀಡಿಯಾ ಕೆಲಸನೂ ಅಷ್ಟೇ. ಮೀಡಿಯಾದಲ್ಲಿ ಇವತ್ತು ತಕ್ಷಣದಲ್ಲಿ ನಾವು ಈಗ ಅಪ್ಲೋಡ್ ಮಾಡಿಬಿಟ್ಟು ಅಂತಂದ್ರೆ ಸುದ್ದಿ ಆಗುತ್ತೆ. ಆ ಸುದ್ದಿ ಆದಂತನ್ನ ಹಲ ಎಲ್ಲರೂ ನೋಡ್ತಾ ಇರ್ತಾರೆ. ಆ ಸುದ್ದಿ ಏನಪ್ಪ ಈಗ ಏನಪ್ಪ ನಾನು ಈಗ ನೋಡಿದ್ದು ಆಗ ಆಯ್ತಲ್ಲ ಅನ್ನೋ ಒಂದು ಎಷ್ಟಾಗುತ್ತೆ ಅಂತಂದರೆ ಭಾಳ ಖುಷಿ ಆಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಫ್ರಂಟಾಗಿ ನಾವು ಫ್ರಂಟಾಗಿ ಬೆಳಗ್ಗೆ ಹಾಕಿದ ಹಾಕೋ ವರ್ಷದ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗೋಗಿರುತ್ತೆ. ಇದು ಸುದ್ದಿ ಸೋಷಿಯಲ್ ಮೀಡಿಯಾದು. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಸವಲತ್ತು ಏನು ಸಿಗ್ತಾ ಇಲ್ಲ ಅಂತಂದರೆ ಸಿಗ್ತಾ ಇರೋಕ್ಕಿಂತ ಹೊಸದಾಗಿ ಸೇರ್ಪಡೆ ಮಾಡ್ತಿರ್ತಕ್ಕಂಥದ್ದು, ಹೊಸದಾಗಿ ಮಾಡಿರ್ತಕ್ಕಂಥದ್ದು. ನಾವಿನ್ನೂ ನೀವೆಲ್ಲ ನಮ್ಮ ಕೆಲವಾರು ಪತ್ರಿಕಾ ಮಾಧ್ಯಮದಲ್ಲಿದ್ದೀರಿ, ಸೋಷಿಯಲ್ ಮೀಡಿಯಾದಲ್ಲಿದ್ದೀರಿ. ಸೋಷಿಯಲ್ ಮೀಡಿಯಾದವ್ರು ಇವತ್ತು ನಿಮ್ಮ ಅನಿಸಿಕೆಗಳನ್ನ ನಮಗೆ ಹೇಳ್ಬೋದು. ನಾನು ಮುಂದೆ ನಿಮಗೇನು ಸೋಷಿಯಲ್ ಮೀಡಿಯಾದವ್ರಿಗೆ ಅನುಕೂಲ ಮಾಡ್ಬೋದು, ಹೋರಾಟ ಮಾಡ್ಬೋದು, ಇಡೀ ತಾಲೂಕು ಜಿಲ್ಲೆಗಳಲ್ಲಿ ಏನು ಅನುಕೂಲ ಮಾಡೋದನ್ನ ನಾವು ಮಾಡೋದಕ್ಕೆ ನಾನು ರೆಡಿ. ಏಕೆಂದರೆ ನನ್ನ ಜೊತೆ ಎಲ್ಲ ನನ್ನ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ರಾಜ್ಯ ಖಜಾಂಚಿ ಮತ್ತು ರಾಜ್ಯ ಖಜಾಂಚಿ ಜ ಕಾರ್ಯದರ್ಶಿಯರಿದ್ದಾರೆ ಮತ್ತು ನಮ್ಮ ಆಪ್ತ ಕಾರ್ಯದರ್ಶಿ ಎಲ್ಲ ಇದ್ದಾರೆ. ಎಲ್ಲರನ್ನೂ ಕೂಡ ನೀವು ಕನ್ಸೆಪ್ಟ್ ತಗೊಂಡು ನಿಮ್ಗೆ ಏನು ಅನುಕೂಲತೆ ಬೇಕು ನಮಗೆ ವಿಷಯ ತಿಳಿಸಿದಾಗ ಅವ್ರವ್ರಿಗೆ ಒಂದೊಂದು ಜ ಜಿಲ್ಲೆನ ಜವಾಬ್ದಾರಿ ಕೊಟ್ಟಿರ್ತೀವಿ, ಅವ್ರನ್ನ ನೀವು ಕನ್ಸಲ್ಟ್ ಮಾಡ್ಬೋದು. ಯಾಕೆ ಇವತ್ತು ನೀವು ಏನೇ ಸಮಸ್ಯೆ ಇದ್ರೂ ನಾನು ಕೇಳ್ಬೋದು, ಸರ್ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೆ ಏನು ಅನುಕೂಲತೆ ಐತೆ ಅದು ಎಲ್ಲೋ ಒಂದು ಕಡೆ ತಲೆ ಒಳಗಿರುತ್ತೆ. ಸೋಷಿಯಲ್ ಮೀಡ್ಯಾದವ್ರಿಗೆ ಏನು ಸವಲತ್ತು ಅಂತ ನಾವು ಹೋರಾಟ ಮಾಡಬೇಕು. ಅದಕ್ಕೆ ಆದಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಇಂಥ ಅಧಿಕಾರಿಗಳನ್ನ ಮತ್ತು ರಾಜಕಾರಣಿಗಳನ್ನ ಹಿಡ್ಕೊಂಡು ಅದಕ್ಕೆ ಸಂಬಂಧಪಟ್ಟವ್ರನ್ನ ನಾವು ಹಿಡ್ಕೊಂಡು ಹೋರಾಟ ಮಾಡಿದ್ರೆ ಮಾತ್ರ ನಾವು ಏನಾದರೂ ಸವಲತ್ತು ಮಾಡ್ಕೊಳಕ್ಕೆ ಸಾಧ್ಯ. ಇಲ್ಲ ಅಂತ ನಾವು ಹೋರಾ ನಾನು ಒಬ್ಬ ತಾಲೂಕು ಅಧ್ಯಕ್ಷ ಬರೀ ಮೆಂಬರ್ಶಿಪ್ ಆಗೋದಲ್ಲ, ತಾಲೂಕು ಅಧ್ಯಕ್ಷ ನಾನು ಅಂತೇಳಿ ಮೆರೆಯೋದಲ್ಲ, ಒಂದು ಜಿಲ್ಲಾ ಅಧ್ಯಕ್ಷನಾಗಿ ಇದ್ದೀನಿ ಅಂತ ಮರ್ಯಾದೆ ಅಲ್ಲ. ಅದಕ್ಕೆ ಆದಂಥ ಒಂದು ಸ್ಥಾನಮಾನವನ್ನು ಕೊಡಬೇಕು. ಸ್ಥಾನಮಾನವನ್ನು ಎತ್ತಿ ಹತ್ತಾರು ಜನಗಳಿಗೆ ಸೈ ಅನ್ನಿಸ್ಕೊಬೇಕು, ಹತ್ತಾರು ಜನ ಎತ್ತಿಡಿಬೇಕು, ಹತ್ತಾರು ಜನನ ನಾವು ಕೆಳಗೆ ಬಿದ್ದಿರ್ತಕ್ಕಂಥವ್ರನ್ನ ಮೇಲೆ ಎತ್ತುವಂಥ ಕೆಲಸ ಮಾಡಬೇಕು. ಆಗ ನಾವು ಪತ್ರಿಕೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ. ನಾವು ನಾವು ಮೀಡಿಯಾ ಐತೆ ಅಂತೇಳಿ ಬಡವ್ರನ್ನ ಆಗಲಿ, ರೈತರನ್ನೇ ಆಗಲಿ ಅಥವಾ ಅಸಂಘಟಿತರನ್ನಾಗಲಿ ನಾವು ನಾವು ತಲೆಗೆ ಕೆಳಗೆ ಒತ್ತುವಂಥ ಕೆಲಸವನ್ನು ದಯವಿಟ್ಟು ಮಾಡಬಾರ್ದು. ನಾವು ಸತ್ಯ ಸತ್ಯತೆಯನ್ನು ಬರೀಬೇಕು. ನಾವು ಪೆನ್ನಿಂದ ಏನು ಬರಿತೀವಿ, ಪೆನ್ನೇ ಒಂದು ಖಡ್ಗ. ಆ ಶಕ್ತಿನ ನಾವು ತೋರಿಸಿ ಬರೀಬೇಕು, ಸತ್ಯ ಸತ್ಯಂದೇ ಬರೀಬೇಕು, ಅನ್ಯಾಯವಾಗಿ ಬರೀಬಾರ್ದು. ಅನ್ಯಾಯವಾಗಿ ಬರೆಯೋಂಥ ಕೆಲಸನ ನೀವು ಯಾವತ್ತೂ ಮಾಡಬಾರ್ದು. ಇದು ಧರ್ಮ, ಕರ್ಮ, ಇವು ಧರ್ಮಗಳನ್ನ ಉಳಿಸ್ತಕ್ಕಂಥದ್ದೇ ಪತ್ರಿಕಾ ಧರ್ಮ. ಪತ್ರಿಕಾ ಧರ್ಮ ನ್ಯಾಯಾಂಗ ಮತ್ತು ಶಾಸಕಾಂಗ ನಾಲ್ಕನೇ ಅಂಗವಾಗಿರತಕ್ಕಂಥದ್ದೇ. ಈ ಅಂಗಾಂಗಗಳು ಇರ್ತಕ್ಕಂಥದ್ದನ್ನ ನಾವು ಉಳಿಸ್ಕೊಂಡು ಯಾವಾಗ ಹೋಗ್ತೀವಿ ಅವತ್ತು ನಾವು ಪತ್ರಿಕೆಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ, ಸಂಘಟನೆಗಳಲ್ಲಿ ಬೆಳೆಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ಸಂಘಟನೆಯನ್ನು ಹೆಸರನ್ನು ಬ ಮಸಿ ಬಳಿಯುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಈಗ ಏನು ಸತತವಾಗಿ ದುಡಿದು ನಮ್ಮ ಜೊತೆ ಕೆಲಸ ಮಾಡಿದ್ದೀರಿ, ನಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ತಗೊಂಡೋಗ್ತೀರಿ, ಅದು ಎಲ್ಲ ಒಂದು ಕಡೆ ಅದು ಎಲ್ಲ ಒಂದು ಕಡೆ ಬೆಳವಣಿಗೆ ಆಗಿ ಹೋಗ್ತಾ ಇರುತ್ತೆ. ನೀವು ಬೆಳೆಯೋ ನೀವು ಬೆಳೆಸ್ತೀರ ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೆಚ್ಚಿಗೆ ಮಾತಾಡೋದಕ್ಕೆ ಏನೈತೆ ಅಂದರೆ ಇವತ್ತು ಇವತ್ತು ಅಷ್ಟು ಕಾಲಾವಕಾಶಗಳು ಇಲ್ದಲೇ ಇದ್ದ ಕಾರಣ ಇವತ್ತು ನನ್ನನ್ನು ಸ್ವಾಗತಿಸಿ ನಿಮ್ಮ ಜಿಲ್ಲೆ ಒಳಗೆ ನನ್ನ ರಾಜ್ಯಾಧ್ಯಕ್ಷರಾಗಿ ಗುರುತಿಸಿ ಇವತ್ತು ನಿಮ್ಮ ಜಿಲ್ಲೆನ ನಾನು ಬೆಳೆಸೋದಕ್ಕೆ ನಾನು ಸ್ವತಃ ಸಿದ್ಧವಾಗಿರ್ತೀನಿ. ನಿಮ್ಮ ಜಿಲ್ಲೆಯಲ್ಲಿ ಎಷ್ಟೇ ಜನ ಪದಾಧಿಕಾರಿಗಳಾಗಲಿ ಮಾಡಿ ಮತ್ತು ನಿಮಗೆ ಆದಂತಹ ನಿಮ್ಮ ಜಿಲ್ಲೆಯಲ್ಲಿ ಆದಂಥ ಪ ತರಬೇತಿಯನ್ನು ಕೊಡೋಂಥ ಕಾರ್ಯಕ್ರಮನ ಮಾಡ್ತೀವಿ. ನೀವು ಸಂಘವನ್ನು ಬದ ಬಲಪಡಿಸಿದಾಗ ನಾವು ಡಿ ಸಿಗಳ ಹತ್ರ ಹೋಗಿ ನಮಗೆ ಆದಂಥ ಒಂದು ನಿವೇಶನವನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ಬೋದು. ನಾವು ಸಂಘ ಬ ಭದ್ರತೆ ಆಗಬೇಕು. ಸಂಘ ಭದ್ರತೆ ಆದಾಗ ಮಾತ್ರ, ಸಂಘ ಬೆಳವಣಿಗೆ ಆದಾಗ ಮಾತ್ರ, ಮೆಂಬರ್ಶಿಪ್ಗಳಾದಾಗ ಮಾತ್ರ ನಾವು ಹೋರಾಟ ಮಾಡೋಕ್ಕೆ ಸಾಧ್ಯ. ನಾವು ಹೋರಾಟ ಮಾಡೋದಕ್ಕೆ ಏನು ಬೇಕು ಏನು ಬೇಕು ಸರ್ ನಮಗೆ? ಜನ ಬೇಕಲ್ವರ? ಜನ ಇರಬೇಕು. ಜನ ಇರಬೇಕು ಅಂದರೆ ಎಂಥ ಜನ ಇರಬೇಕು ನಮಗೆ? ಮಾಧ್ಯಮದಲ್ಲಿ, ಮೀಡಿಯಾದಲ್ಲಿ ಕೆಲಸ ಮಾಡಿ ಆಸಕ್ತಿ ಇರ್ತಕ್ಕಂಥವ್ರಾದ್ರೆ ಮಾತ್ರ ನಾವು ಹೋರಾಡೋಕ್ಕೆ ಸಾಧ್ಯ. ಅದ್ರ ಜೊತೆ ರೈತ ಬಾಂಧವರು ಕೂಡ ಇರ್ತಾರೆ. ಯಾವ ಸಂಬಳ ಬರುತ್ತೆ? ಯಾವ ಸಂಬಳನೂ ಬರಲ್ಲ ಅಲ್ವರ? ಮೆಂಟು ಆಳೋದ್ನ ಏನು ಇಟ್ಕೊಂಡಿರ್ತೀವಿ ಅದೇ ನಮಗೆ ಸಂಬಳ. ಪತ್ರಿಕೆ ಹಂಚಿದಾಗ ನಮಗೆ ಸಂಬಳ. ಆಗ ಸಂಬಳ ಯಾವ ರೀತಿ ಬರುತ್ತೆ ಅಂದರೆ, ನಮಗೆ ಪೇಪರ್ನ ಹಂಚಿದಾಗ ಏನು ಸಂಚಿಕೆಗಳು ಇರ್ತವೆ, ನಾವು ಒಂದು ಪೇಪರ್ನ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡಿದಾಗ ಮಾತ್ರ ಅವನಿಗೆ ಸಂಬಳ, ಅವನಿಗೆ ಕಮಿಷನ್ ಅಷ್ಟೇ, ಸಂಬಳ ಕೊಡಲ್ಲ.